Welcome to Ankur Olive Agriculture. ಎಲ್ಲ ರೈತರಿಗೆ ನಮಸ್ಕಾರ. ಈ ದಿನದಲ್ಲಿ ನಾವು ಬಳ್ಳಾರಿಯಿಂದ ತಮಿಳುನಾಡಿಗೆ ಬಂದಿದ್ವಿ, ನಮ್ಮ ನರ್ಸರಿಗೆ, ದೊಡ್ಡ ನರ್ಸರಿಗೆ. ಈಗ ಪ್ರತಿಯೊಂದು ವೆರೈಟಿ ನಾವು ಕೊಕೊನೆ ಕೊಕೊನೆಟ್ ಬಗ್ಗೆ ನಾನು ಮಾತಾಡ್ತೀನಿ ನೋಡ್ರಿ. ಇಲ್ಲಿ ಡಾರ್ಪ್ ವೆರೈಟಿ ಗಿಡ್ಡ ತಳಿದು ಇದು D X T three three sixty five green ಅಂತೇಳಿ, D X T three sixty five ಅಂತೇಳಿ. ಇದು ಹಾಕಿದಂಥ ಪ್ಲ್ಯಾಂಟ್ ಮೂರು ವರ್ಷದ ಗಿಡ. ಮೂರು ವರ್ಷದಲ್ಲಿ ಯಾವ ಥರ ಕಾಯಿ ಬಂದಿದೆ ನೋಡಿರಿ. ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ಕಾಪು ಕಡಿಮೆ ಇರುತ್ತೆ, ಯಾಕಂದ್ರೆ ಈಗಿನ ಪ್ಲಾಂಟಿನ ಮೆಚುರಿಟಿ ಬಂದಿರೋದು ಅಂದರೆ ಏಜ್ ಆಗಿರಲ್ಲ. ಆ ಕಾರಣಕ್ಕಾಗಿ ಮೂರು ವರ್ಷದಲ್ಲಿ ನಿಮಗೇನಾಗುತ್ತೆ ಅಂದರೆ ಈಗಿನ ಒಂದೇ ವರ್ಷದಲ್ಲಿ ನಿಮಗೆ ಒಂದು ಗಿಡದಿಂದ ನೂರೈವತ್ತು ಕಾಯಿ ಮಾತ್ರ ಸಿಗುತ್ತೆ. ನಾಲ್ಕನೇ ವರ್ಷ ಐದನೇ ವರ್ಷದಲ್ಲಿ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರೈವತ್ತು ಕಾಯಿ, ನಾನ್ನೂರು ಕಾಯಿ ಈ ಥರ ಸಿಗುತ್ತೆ ರೈತರೆ. ನೋಡಿರಿ, ಇದು ಗಿಡ ಒಂದು ಮೇಂಟೆನೆನ್ಸ್ ಕಡಿಮೆ ಇದೆ. ಯಾಕಂದರೆ ನಾವು ಅಬ್ಸರ್ವ್ ಮಾಡೋದಕ್ಕಾಗಿ ಮೇಂಟೆನೆನ್ಸ್ ಕೆಲವೊಂದು ಗಿಡ ಕಡಿಮೆ ಮಾಡಿರ್ತೀವಿ, ಯಾವ ಥರ ಬರುತ್ತೆ ಅಂತೇಳಿ ಅಬ್ಸರ್ವ್ ಮಾಡಿದ್ವಿ. ಇದರಲ್ಲಿ ಇಷ್ಟು ಕಾಯಿ ಬಂದಿದೆ ನೋಡಿರಿ ಮೂರು ವರ್ಷದಲ್ಲಿ. ಆಲ್ ಆಲ್ರೆಡಿ ಬಂದು ಮತ್ತೆ ಉದುರಿದೆ. ಮತ್ತು ಎರಡೂವರೆ ವರ್ಷ ಮೂರು ವರ್ಷದಿಂದ ಸ್ಟಾರ್ಟ್ ಆಗಿರುವಂಥದ್ದು ಕಾಯಿ ಕಂಟಿನ್ಯಾಗಿ ನಾಲ್ಕು ತಿಂಗಳಿಗೆ ಐದು ತಿಂಗಳಿಗೆ ಈ ಥರ ವರ್ಷದಲ್ಲಿ ಎರಡು ಟೈಪ್ ಬರ್ತಾನೆ ಇರುತ್ತೆ, ಎರಡು ಸಲ ಬರ್ತಾ ಇರುತ್ತೆ. ಇದು ವರ್ಷದಲ್ಲಿ ಎರಡು ಸಲ ತಗೊಂತೀವಿ. ಯಾವ ಥರ ಇದೆ ನೋಡಿರಿ ಕಾಯೆಲ್ಲ. ಮೂರು ವರ್ಷದ ಗಿಡ ಕಾಯಿ ಕ್ವಾಲಿಟಿಯಲ್ಲಿರುತ್ತೆ ರೈತರೆ. ಯಾಕಂದರೆ ಅತಿ ಹೆಚ್ಚಾಗಿ ಮೂರನೇ ವರ್ಷದಲ್ಲಿ ಜಾಸ್ತಿ ಕಾಯಿ ಉದುರಿ ಬಿಡುತ್ತೆ. ನೋಡಿರಿ ಯಾವ ಥರ ಇದೆ, ಸೈಜ್ ಯಾವ ಥರ ಇದೆ ನೋಡಿ, ಭಾಳ ಚೆನ್ನಾಗಿ ಕ್ವಾಲಿಟಿಯಲ್ಲಿದೆ. ಇದು ನಾಲ್ಕನೇ ವರ್ಷ ಐದನೇ ವರ್ಷದಲ್ಲಿ ಇರುವಂಥ ಗಿಡ ಸಹ ನಿಮಗೆ ತೋರಿಸ್ತೀನಿ. ನೆಕ್ಸ್ಟು ಅದನ್ನು ಸಹ ತೋರಿಸ್ತೀನಿ. ಇದು ಮೂರನೇ ವರ್ಷದಲ್ಲಿರೋಂಥ ಗಿಡ. ಇದು ಐದನೇ ವರ್ಷದಲ್ಲಿ ಯಾವ ಥರ ಕಾಪು ಬಂದಿದೆ ಅಂತ ಸಹ ತೋರಿಸ್ತೀವಿ ರೈತರು. ಅದು ಭಾಳಷ್ಟು ಒಳ್ಳೆಯ ಒಂದು ಒಂದೊಂದು ಗೊನೆಯಲ್ಲಿ ಬಂದು ನಿಮಗೆ ಸುಮಾರು ಇಪ್ಪತ್ತೈದು ಕಾಯಿ ಇರುತ್ತೆ ಒಂದು ಗೊನೆಯಲ್ಲಿ. ಒಂದು ಗಿಡದಲ್ಲಿ ನಿಮಗೆ ಮೂರಿಂದ ನಾಲ್ಕು ಗೊನೆಗಳು ಸಿಗುತ್ತೆ. ಕೆಲವೊಂದು ಗಿಡದಲ್ಲಾದರೂ ಐದೈದು ಗೊನೆ ಸಹ ಇರುತ್ತೆ. ನೋಡಿರಿ ಯಾವ ಥರ ಲೆಂತ್ ಇದೆ ಮತ್ತು ಆ ಒಂದು ರೌಂಡ್ ಶೇಪಲ್ಲಿ ಇದೆ ನೋಡಿರಿ. ನಿಮಗೆ ಕೊಬ್ಬರಿ ಆಗುತ್ತೆ, ಎಳ್ನೀರು ಬರುತ್ತೆ ರೈತರೆ. ಇಂಥ ಗಿಡ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಎಲ್ಲದಕ್ಕೂ ಎಳ್ನೀರು ಬೇಕಾದ್ರೆ ಎಳ್ನೀರು ಸೇಲ್ ಮಾಡ್ಬೋದು. ನಿಮಗೆ ಕೊಬ್ಬರಿ ಇಲ್ಲ, ನಮಗೆ ಕೊಬ್ಬರಿ ಸೇಲ್ ಮಾಡಬೇಕಂದ್ರೆ ಕೊಬ್ಬರಿವರೆಗೂ ನೀವು ಇಟ್ಕೊಳ್ಬೋದು. ಒಳ್ಳೆಯ ಒಂದು ಸೈಜಲ್ಲಿರುತ್ತೆ ಕೊಬ್ಬರಿ ಮತ್ತು ಎಳ್ನೀರು. ಒಂದು ಎಳ್ನೀರಲ್ಲಿ ಬಂದು ಐನೂರು ಎಮ್ ಎಲ್ಲಿಂದ ಹಿಡಿದು ನಿಮಗೆ ಏಳ್ನೂರ ಐವತ್ತು ಎಮ್ ಎಲ್ವರೆಗೆ ನಿಮಗೆ ನೀರು ವಾಟ್ರ್ ಸಿಗುತ್ತೆ ರೈತರೆ. ನೋಡಿರಿ, ಇವಾಗ ಬರೋದು ಇವಾಗ ಐದು ಐದನೇ ವರ್ಷದ ಗಿಡ. ಈ ಐದನೇ ವರ್ಷದಲ್ಲಿ ಯಾವ ಥರ ಕಾಯಿ ಇದೆ ನೋಡಿರಿ, ಮೇಲೆ ಅಬ್ಸರ್ವ್ ಮಾಡಿರಿ ರೈತರೆ. ಸುಮಾರು ಒಂದು ಮುನ್ನೂರ ಐವತ್ತು ಕಾಯಿ ಸಿಗುತ್ತೆ ನಿಮಗೆ ವರ್ಷದಲ್ಲಿ. ಆ ಥರ ಕಾಯಿ ಇದೆ. ಒಳ್ಳೆಯ ಒಂದು ಕ್ವಾಲಿಟಿಯಲ್ಲಿ ಬರುತ್ತೆ, ನಿಮಗೆ ಚೆನ್ನಾಗಿರುತ್ತೆ ರೈತರೆ. ಇದನ್ನೆಲ್ಲ ನೀವು ಬೆಳೀಬೋದು. ಪ್ರತಿಯೊಂದು ಗಿಡ ಒರ್ಜಿನಲ್ ಆಗಿರುತ್ತೆ ನಾವು ಕೊಡುವಂಥ ಗಿಡಗಳು.
ಮೂರನೇ ವರ್ಷದಿಂದ ಫಲ ಸಿಗೋಂಥ ರೀತಿಯಲ್ಲಿದ್ದು ನಿಮಗೆ ಸುಮಾರು ಮೂರು ವರ್ಷದಿಂದ ನಲವತ್ತೈದರಿಂದ ಐವತ್ತು ವರ್ಷದವರೆಗೆ ಫಲವನ್ನು ಕೊಡುತ್ತೆ. ಇದು ಬಂದು ಬ್ರೌನ್ ಕಲರ್ ಆಗಿರೋಂಥದ್ದು, ಡಿ ಎಕ್ಸ್ ಟಿ ಬ್ರೌನ್ ಅಂತೇಳಿ. ಇದು ಒಂದು ಐದನೇ ವರ್ಷ ಗಿಡ ನೋಡ್ರಿ, ಯಾವ ಥರ ಕಾಯಿ ಇದೆ ನೋಡ್ರಿ. ಒಂದೊಂದು ಗೊನೆಯಲ್ಲಿ ಒಂದು ಇಪ್ಪತ್ತೈದು ಕಾಯಿ ಸ ಇಪ್ಪತ್ತರಿಂದ ಇಪ್ಪತ್ತೈದು ಕಾಯಿ ಗೊನೆ ಇದೆ, ಆ ಥರ ಇದೆ ಕಾಯಿಗಳು. ಸುಮಾರು ನಾಲ್ಕೈದು ಗೊನೆ ಇರೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಇನ್ನೂರೈವತ್ತರಿಂದ ಹಿಡಿದು ನಿಮಗೆ ಮುನ್ನೂರು ಕಾಯಿ ಸಿಗುತ್ತೆ. ಇದು ಬಂದು ಯೆಲ್ಲೋ, ಮಲೇಷಿಯನ್ ಯೆಲ್ಲೋ ಅಂತೇಳಿ, ಯೆಲ್ಲೋ ಕಲರ್. ಇದು ನಾಲ್ಕನೇ ವರ್ಷದ ಗಿಡ. ನಾಲ್ಕನೇ ವರ್ಷದಲ್ಲಿ ಯಾವ ಥರ ಕಾಯಿ ಇದೆ ನೋಡಿರಿ. ಒಳ್ಳೆ ಸೈಜಲ್ಲಿರುತ್ತೆ, ವಾಟ್ರ್ ಸ್ವೀಟ್ ಇರುತ್ತೆ, ನೀರೆಲ್ಲ ಸಿಹಿ ಇರುತ್ತೆ ರೈತರೆ. ಯೆಲ್ಲೋ ಕಲರ್ ಆಗಿರೋಂಥದ್ದು ನಾಲ್ಕನೇ ವರ್ಷದ ಗಿಡ. ಮತ್ತು ಇದೇ ಯೆಲ್ಲೋ ಕಲರ್ ಮತ್ತು ಆರೆಂಜು ಸಹ ನಮ್ಮ ಹತ್ರ ಇದೆ, ಚಾಕೋಟ್ ಆರೆಂಜ್ ಅಂತೇಳಿ. ಇದು ಆರೆಂಜ್ ಕಲರ್ ಆಗಿರುವಂಥ ಒಂದು ಗಿಡ ನೋಡಿ ಯಾವ ಥರ ಇದೆ, ಆರೆಂಜ್ ಕಲರ್ ರೈತರೆ. ಇದು ಗ್ರೀನ್, ಯೆಲ್ಲೋ, ಆರೆಂಜ್ ಮತ್ತು ಬ್ರೌನ್, ನಾಲ್ಕು ವೆರೈಟಿಯಲ್ಲಿ ನಮ್ಮ ಹತ್ರ ಗಿಡಗಳು ಎಲ್ಲ ಸಿಗುತ್ತೆ ನೋಡಿರಿ. ಅದು ಏಳನೇ ವರ್ಷ ಗಿಡ ಯಾವ ಥರ ಇದೆ, ಏಳನೇ ವರ್ಷ ಎಂಟನೇ ವರ್ಷದಲ್ಲಿ ಆರೆಂಜ್ ಆಗಿರುವಂಥ ಒಂದು ಗಿಡ. ಮತ್ತು ಪ್ರತಿಯೊಂದು ಗಿಡಗಳು ಕ್ವಾಲಿಟಿಯಲ್ಲಿ ಒಳ್ಳೆಯ ಒಂದು ಸೆಲೆಕ್ಟ್ ಮದರ್ ಒಂದು ಪ್ಲಾಂಟ್ ತೆಗೆದುಕೊಂಡು ಕಾಯಿಗಳನ್ನು ತೆಗೆದುಕೊಂಡು ನಾವೇನು ಮಾಡ್ತೀವಿ ಅಂದ್ರೆಗಿನ ಒಳ್ಳೆ ಸೀಡನ್ನು ನಾವು ರೆಡಿ ಮಾಡ್ತೀವಿ ನೋಡಿರಿ. ಯಾವ ಥರ ಇದೆ ಆರೆಂಜ್ ಕಲರ್, ಯಾವ ಥರ ಇದೆ ನೋಡಿರಿ. ಒಂದೊಂದು ಗಿಡದಲ್ಲಿ ಇನ್ನೂರೈವತ್ತು ಕಾಯಿ ಸಿಗುತ್ತೆ. ಸೆಲೆಕ್ಟ್ ಮಾಡೋಂಥ ಕಾಯಿ ಪ್ರತಿಯೊಂದು ಸೆಲೆಕ್ಟು ಮಾಡಿನೇ ನಾವು ಸಸಿ ಮಾಡಿ ಕೊಡ್ತೀವಿ ರೈತರು. ಯಾವ ಥರ ಯಾವ್ದು ಬೇಕಾದ್ರೂ ಅದು ನಾವು ಸಸಿ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ಸೆಲೆಕ್ಟ್ ಮಾಡಿ ಇದರಲ್ಲಿ ಸಹ ನಾವು ಸೆಲೆಕ್ಟ್ ಮಾಡಿ ಯಾವುದು ವಾಟರ್ ಕರೆಕ್ಟಾಗಿ ಸಸಿಗೆ ಆಗುವಂಥ ರೀತಿಯಲ್ಲಿ ಮತ್ತು ಕಾಯಿ ಅತಿ ಹೆಚ್ಚು ಕಾಯಿ ಬರುವಂಥ ರೀತಿಯಲ್ಲಿ ಇರುವಂಥ ಕಾಯಿಯನ್ನು ಮಾತ್ರ ತೆಗೆದುಕೊಂಡು ನಾವು ಮದರ್ ಪ್ಲ್ಯಾಂಟ್ ಮೂವತ್ತೈದು ವರ್ಷದ ಒಂದು ಹಳೆ ಒಂದು ಗಿಡದ ಒಂದು ಕಾಯಿಯನ್ನು ತೆಗೆದುಕೊಂಡು ನಾವು ಸಸಿ ಮಾಡ್ತೀವಿ ರೈತರೆ. ಇದು ಆಲ್ರೆಡಿ ಆರ್ಡ್ರ್ ಇದೆ, ದೊಡ್ಡ ಗಿಡ, ಎರಡು ವರ್ಷದ ಗಿಡ ಬುಕ್ ಮಾಡಿದ್ದಾರೆ. ಒಂದು ತಿಂಗಳಾದಮೇಲೆ ಅವ್ರಿಗೆ ಕೊಡಬೇಕು ನಾವು. ಎರಡು ವರ್ಷದ ಗಿಡ ಇದು. ನಮ್ಮ ಒಂದು ಕೆಲಸಗಾರರು ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ದಾರೆ, ಬ್ಯಾಗಲ್ಲಿ ಪ್ಯಾಕಿಂಗ್ ಮಾಡ್ತಾಯಿದ್ದಾರೆ. ಇದು ಒಂದು ತಿಂಗಳಾದಮೇಲೆ ನಾವು ಅವ್ರಿಗೆ ಕೊಡಬೇಕು. ಇದು ಎರಡು ವರ್ಷದ ಗಿಡ ಇದು. ಎಲ್ಲೋ ಇದೆ, ಆರೆಂಜ್ ಇದೆ, ಗ್ರೀನ್ ಇದೆ, ಆರ್ಡ್ರ್ ಮಾಡಿದ್ದಾರೆ. ಇದರಲ್ಲೆಲ್ಲ ಮಿಕ್ಸ್ ಇದ್ದಾವೆ ಇದರಲ್ಲಿ. ಮತ್ತು ಚಿಕ್ಕ ಗಿಡಗಳು ಒಂದು ವರ್ಷದ ಗಿಡ, ಎರಡು ವರ್ಷದ ಗಿಡ, ಈ ಥರ ಎಲ್ಲ ನಮಗೆ ಆರ್ಡ್ರ್ ಮಾಡೋದ್ರಿಂದ ನೀವು ಮೊದಲೇ ಎರಡು ತಿಂಗಳು ಮೂರು ತಿಂಗಳು ಮುಂಚೆ ನಮಗೆ ಬುಕ್ಕಿಂಗ್ ಇರಬೇಕು. ಯಾಕಂದರೆ ಸ್ಟಾಕ್ ಕಡಿಮೆ ಇದೆ ರೈತರೆ. ಮೂರು ತಿಂಗಳು ಮುಂಚೆ ಬುಕ್ಕಿಂಗ್ ಆಗಿರುವಂಥವ್ರು ಕೊಡೋದಿದೆ ರೈತರಿಗೆಲ್ಲ.
ಪ್ರತಿಯೊಂದು ಗಿಡ ಸೆಲೆಕ್ಟೆಡ್ ಆಗಿ ನಾವು ರೈತರಿಗೆ ಇಷ್ಟ ಆದಂಥ ರೀತಿಯಲ್ಲಿ ಕ್ವಾಲಿಟಿಯಲ್ಲಿ ನಾವು ಕೊಡ್ತೀವಿ. ಕೊಟ್ಟು ಪ್ಲಾಂಟೇಷನ್ಗೆ ಪ್ರತಿಯೊಂದು ಮಾಹಿತಿ ಗೈಡೆನ್ಸ್ ನಾವು ತಿಳಿಸ್ತೀವಿ ನಿಮಗೆ. ಯಾವ ಥರ ಒಂದು ಪ್ಲಾಂಟೇಷನ್ ಮಾಡಬೇಕಂತೇಳಿ ಪ್ರತಿಯೊಂದು ಮಾಹಿತಿ ಸಹ ನಿಮ್ಮ ಹತ್ರ ನಾವು ತಿಳಿಸ್ತೀವಿ ರೈತರೆ. ಹೆಚ್ಚಿನ ಮಾಹಿತಿಗಾಗಿ ನೀವು ನಮಗೆ ಫೋನಲ್ಲಿ ನಾನು ನಿಮಗೆ ಪ್ರತಿಯೊಂದು ಫೋನಲ್ಲಿ ತಿಳಿಸ್ತೀವಿ ರೈತರೆ. ಮತ್ತು ನಿಮ್ಮ ಪ್ಲಾಟ್ಗಳಿಗೆ ಬಂದು ಯಾವ ಥರ ಪ್ಲಾಂಟೇಷನ್ ಮಾಡಿಕೊಡ್ಬೇಕಂತೇಳಿ ನಾವು ಹೇಳ್ಕೊಡ್ತೀವಿ ರೈತರೆ. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ. ಎಲ್ಲ ರೈತರಿಗೂ ಧನ್ಯವಾದಗಳು. Thank you.